ಹಾಗೆ ಈ ಈ ನೌಲು ಮೊಲ್ಲದ ಮರಿ ಅಂತ ಬರ್ತದೆ ನೋಡಿ, ಅದು ಗಿಡನೇ ಡೈಲಿ ಕಟಿಂಗ್ ಮಾಡ್ತಿತ್ತು. ಇಲ್ಲಿ ಮೂರು ಸಾವಿರ ಪೈರ್ ನೆಟ್ಟಿದ್ದು ಒಂದು ಸಾವಿರ ಪೈರ್ ಕಟಿಂಗ್ ಆಗ್ಬಿಡುತ್ತೆ ಸರ್. ಮುಳ್ಳಂದಿ ಮುಳ್ಳಂದಿ ಏನು ಮಾಡ್ತಿತ್ತು, ಎರಡು ಕಟಿಂಗ್ ಮೂರು ಕಟಿಂಗ್ ಆಗಂಟ ದಂಡಕ್ಕೆ ಬಂದಿಲ್ಲ ಸರ್ ಕಾಯಿಗೆ. ನಾಲ್ಕನೇ ಕಟಿಂಗಲ್ಲಿ ಡೈಲಿ ಇಪ್ಪತ್ತು ಕಾಯಿ ಕಟಿಂಗ್ ಮಾಡೋದು.
ನಮಸ್ಕಾರ, ತಮ್ಮ ಹೆಸರು, ಊರು,
ನಮಸ್ಕಾರ. ಶಿವಕುಮಾರ್, ಕಿರಾಳು, ಇಲ್ಲಿ ವರ್ಣ ಹೋಬಳಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ.
ಬೆಳೆ ಇದು?
ಸರ್ ಇದು ಎರಡೂವರೆ ಎಕರೆ ಜಮೀನಿದು. ಇದು ಎಳವಾನು ಅಂತ.
ಎಳವಾನ್ ಅಂದ್ರೆ ಏನು? ಹಸು
ಎಳವಾನು ಅಂದರೆ ಸರ್ ಇದು ನೋಡಿ ಈ ಥರ ಕುಂಬಳಕಾಯಿ ಥರ ಇರುತ್ತೆ ಅದು.
ಹಾಂ, ಬೂದ್ ಗುಂಬಳಕಾಯಿ ಥರನಾ?
ಇದು ಕೆಲ ಕೇರಳ ಇಲ್ಲ ಸರ್, ಬುಧಮ ಥರನೇ ಇದು ತಳಿ ಮಾತ್ರ ಬೇರೆ.
ಹಾಂ,
ಇದು ಇದು ಒಳ್ಳೆ ಸರ್.
ಯಾವ ಕಡೆ ತಿಂತಾರೆ ಜಾಸ್ತಿ?
ಕೇರಳ ಇದು ಜಾಸ್ತಿ ತಿನ್ನೋದು, ಕೇರಳ ತಿಂತಾರೆ, ತಮಿಳ್ನಾಡು ಈ ಥರ ತಿಂತದೆ.
ಹಾಂ ಹಾಂ.
ನಾವು ಒಂದು ಎರಡೂವರೆ ಎಕರೆ ಹಾಕಿದ್ದೀವಿ ಸರ್.
ಸೊ ಎರಡೂವರೆ ಎಕರೆಗೆ ಹಾಕಿದ್ದೀರಾ ಇದನ್ನು?
ಎರಡೂವರೆ ಎಕರೆ ಹಾಕಿದ್ದೀವಿ ಸರ್.
ಓಕೆ, ಮಾರ್ಕೆಟಲ್ಲಿ ಮಾರೋದು ಇದನ್ನು ನೀವೆಲ್ಲ?
ಸರ್ ಬೇರೆ ಪಂಪ್ಸೆ ಮತ್ತು ಬಂಡಿಪಾಳ್ಯ ಅಂತ ಕೇರಳದಲ್ಲೇ ಹೋಗುತ್ತೆ
ಸೊ ಎಷ್ಟು ತಿಂಗಳು ಬೆಳೆ ಇದು?
ಸರ್. ಇದು ಕೆಲವರು ಮೂರು ತಿಂಗಳು ತಗೋತದೆ. ನಮ್ಮಲ್ಲಿ ನಮಗೆ ಇವಾಗ ನಾವು ಎಸ್ಪರೆಸ್ ಇರೋದ್ರಿಂದ ಜಮೀನು ಸ್ವಲ್ಪ ಪೌಷ್ಟಿಕ ಆಹಾರ ಕೊಡೋದ್ರಿಂದ ಒಂದು ಮುಕ್ಕಾಲು ಎರಡು ತಿಂಗಳಿಗೆ ಕಾಯಿ ಕಟಿಂಗ್ ಮಾಡ್ಬೋದು. ಇಲ್ಲ ಅಂತಂದರೆ ಈ ಥರ ನೋಡಿ ಮಂಚಿಂಗ್ ಪೇಪರೆಲ್ಲ ಹಾಕಬೇಕು, ಕಳೆ ಎಲ್ಲ ತೆಗಿಬೇಕು, ಮತ್ತು ಕ್ಲೀನಾಗಿ ಸ್ವಲ್ಪ ಕೆಲಸ ವ್ಯವಸಾಯ ಮಾಡಿದ್ರೆ ಇದು ಎರಡು ತಿಂಗಳಿಗೆ ಕಟಿಂಗ್ ಆಗುತ್ತೆ
ಸೊ ಗಿಡದಿಂದ ಗಿಡಕ್ಕೆಲ್ಲ ಎಷ್ಟು ಅಂತರ ಕೊಟ್ಟಿದ್ದೀರಾ?
ಸರ್. ಇದು ಗಿಡದ ಗಿಡಕ್ಕೆ ಎರಡೂವರೆ ಅಡಿ ಕೊಡ್ತಿದ್ದೀವಿ. ಸಾಲಿನ ಸಾಲಿಗೆ ಹನ್ನೆರಡು ಅಡಿ ಸರ್, ಹನ್ನೆರಡು ಅಡಿ
ಸಾಲಿಂದ ಸಾಲಿಗೆ ಹನ್ನೆರಡು ಅಡಿ. ಸೊ ಒಂದು ಎಕರೆಗೆ ಎಷ್ಟು ಪೈರ್ ಇಡ್ಸುತ್ತಿದು?
ಸರ್. ಒಂದು ಎಕರೆಗೆ ಇದು ಒಂದೂವರೆ ಸಾವಿರ ರೂಪಾಯಿ ಇರಬೇಕು ಸರ್.
ಒಂದೂವರೆ ಸಾವಿರ ಪೈರ್ ಬೇಕು.
ಹೌದು ಸರ್.
ಇಳುವರಿ ಎಲ್ಲ ಹೇಗೆ?
ಸರ್ ಇಳುವರಿ ಇದು ಸೀಸನ್ಗೆಲ್ಲ ಮಳೆಗಾಲಗೆಲ್ಲ ಕಮ್ಮಿ ಸರ್.
ಹಾಂ,
ಬೇಸಿಗೆ ಕಾಲಿಗೆ ಎಕರೆಗೆ ಒಂದು ಇಪ್ಪತ್ತೈದು ಟನ್ ತನಕ ತರ್ಬೋದು ಸರ್.
ಇಪ್ಪತ್ತೈದು ಟನ್ ತನಕ.
ಇಪ್ಪ ಕಮ್ಮಿ ಅಂದರೆ ಇಪ್ಪತ್ತೈದು ಟನ್ನು.
ಸೊ ರೇಟ್ ಎಲ್ಲ?
ರೈಟು ಸರ್ ಸೀಸನ್ಗೆ ಸಿಗ್ಬೋದು, ಸರಣ ರೈಟು ಹೇಳೋಕ್ಕಾಗಲ್ಲ. ನಾವು ಬೆಳೆ ಬೆಳಿಬೇಕು, ರೈಟು ಗೊತ್ತು
ಓಕೆ. ಸೊ ಈ ಬೆಳೆ ಬೆಳೆದಾಗ ನಿಮಗೆ ಏನೇನು ಪ್ರಾಬ್ಲಮ್ಗಳಿದೆ?
ಸರ್. ಈ ಬೆಳೆ ಬೆಳೆಗೆ ಮತ್ತು ನಮಗೇನೂ ಪ್ರಾಬ್ಲಮ್ ಕಾಣ್ತಿರ್ಲಿಲ್ಲ. ಈ ಬೆಳೆ ಆಗ್ತಾಗೆ ಈ ಈ ನೌಲು ಮೊಲ್ಲದ ಮರಿ ಅಂತ ಬರ್ತದೆ ನೋಡಿ, ಅದು ಗಿಡನೇ ಡೈಲಿ ಕಟಿಂಗ್ ಮಾಡ್ತಿತ್ತು
ಯಾವ ಯಾವ ಹಂತದಲ್ಲಿ?
ಸರ್. ಸ್ವಲ್ಪ ಒಂದು ಹತ್ತು ದಿನ ಪೈರು ಹಾಕಿದ ಗಂಟೆ ಏನಿಲ್ಲ, ಹತ್ತು ಹದಿನೈದು ದಿನ ಕಳೆದ ಮೇಲೆ ಡೈಲಿ ಮೊಲ್ಲ ಕಟಿಂಗ್ ಹಾಕ್ ಪೈರೆಲ್ಲ ಕಟಿಂಗ್ ಮಾಡ್ತಿತ್ತು, ಕಡೆ ಬರ್ತಿತ್ತು.
ಹಾಂ, ಮೊಲ ಕಡ್ದು ಬಿಡ್ತಾ ಇತ್ತು ಗಿಡನ. ಹಾಂ.
ನಾನು ಬಸ್ ನರ್ಸರಿ ಹೋಗಿ ಪೈರು ತಂದು ಹಾಕಿ ಹಾಕಿ ನಮಗೂ ಹಾಕಾಗಿತ್ತು. ಈಗ ಯಾರೋ ಕಾಂಟ್ಯಾಕ್ಟ್ ಮಾಡಿ ಪಾಪ ಸರ್ ಇಲ್ಲಿ ಮೂರು ಸಾವಿರ ಪೈರು ನೆಟ್ಟಿದ್ದು ಒಂದು ಸಾವಿರ ಪೈರು ಕಟಿಂಗ್ ಆಗ್ಬಿಟ್ಟಿತ್ತು ಸರ್.
ಸೊ ಎಷ್ಟು ಪೈರ್ ಹೋಯ್ತು ನಿಮಗೆ? ಒಂದು ಸಾವಿರನೇ ಮೊಲನೇ?
ಒಂದು ಸಾವಿರ ಪೈರನ್ನ ತಿಂದಾಕಾಯ್ತು. ಮೊಲನ ತಿಂದು ಪಕ್ಕ ಪಕ್ಕ ಕಂಪಲ್ಸರಿ ಮೊಲನ ತಿಂದಿರೋದು, ಬೇರೆ ತಿನ್ನಲ್ಲ, ಪೈರು ಮಾತ್ರ.
ಓಕೆ. ಹಾಂ
ಯಾಕಂದರೆ ಅದ್ರ ಪಿಕ್ಕ ಎಲ್ಲ ಸರ್ ನಾನು ಜಮೀನೆಲ್ಲ ನೋಡಿದೆ, ಅದರಿಂದ ಮೊಲನ ತಿಂದಿರೋದು.
ಹಾಂ. ಸರ್ ಮೊಲನ ಹೆಂಗೆ ಹತೋಟಿ ಮಾಡಿದ್ರಿ?
ಮೊಲ ಅದು ಸರ್ ಡಾಕ್ಟರು ಇದು ಬಾಂಡಮ್ ಅಂತ ಒಂದು ಸ್ಪೇರ್ ಮಾಡಿದೆ, ಅವರು ಭಾರಿ ನಮಗೆ ಇಂಪ್ರೂವ್ ಮಾಡಿದರು.
ಹಾಂ ಹಾಂ.
ಅದು ತಂದ ಮೇಲೆ ನಮಗೆ ಸರ್ ಇವಾಗ ಕಾಯಿ ಕಟಿಂಗ್ ಆಗಂಟು ನಮಗೆ ಪ್ರಾಣಿ ಎಂದು ನವಲು ಮೊಲ್ಲೆ ಯಾವುದೂ ಬಂದಿಲ್ಲ.
ಸೊ ನವಿಲು ಕಾಟ ಇತ್ತಾ?
ನವಿಲು ಕಾಟಾಯಿತು ಸರ್.
ನವಿಲು ಏನು ಮಾಡತ್ತೆ?
ನವಿಲು ಬಂದು ಕಾಯಿ ಡ್ರಿಪ್ಪು ಈ ಮಿಂಚಿಕ್ ಪೇಪರು ಎಲ್ಲ ತೂತು ಮಾಡಿಬಿಡ್ತಿತ್ತು ಸರ್.
ಸೊ ತೂತ್ ಮಾಡ್ತಾ ಇತ್ತು.
ತೂತು ಮಾಡ್ತಿತ್ತು ನೀರು ಕುಡಿಯೋಕ್ಕೆ, ಅದು ಡ್ರಿಪ್ ಎಲ್ಲ ಹಾಳಾಗ್ತಿತ್ತು.
ಹಾಂ.
ಈಗ ಅದು ಡಾಕ್ಟರ್ ಬಾಂಡಮ್ಮನ್ನು ಸ್ಪೇರ್ ಮಾಡಿದ್ಮೇಲೆ ಏನೂ ತೊಂದರೆ ಆಗಿಲ್ಲ
ಡಾಕ್ಟರ್ ಬಾಂಡನಂದ್ ಮೊಲಕ್ಕೆ ಅಂದ್ರೆ ಇವಾಗ ನವಿಲ್ಗೆ ಅಂತ ಇದ್ದೀರಾ?
ಸರ್ ನವಿಲು ಎರಡಕ್ಕೂ ಆಗುತ್ತೆ ಸರ್, ಅದು ಎರಡಕ್ಕೂ ಆಗುತ್ತೆ, ಏನು ತೊಂದರೆ ಇಲ್ಲ ಎರಡಕ್ಕೂ ಸರ್.
ಎರಡಕ್ಕೂ ಆಗತ್ತೆ. ಏನು ವಿಷಾನ ಅದು, ಏನದು?
ಇಸನಲ್ಲ ಅದು, ಮತ್ತು ಪ್ರಾಣಿಗಳಿಗೆ ನಾಲಿಗೆಗೆ ಕೈ ಬರ್ತದೆ, ಮುಟ್ಟಲ್ಲ ಅಷ್ಟೇ, ಇಸನಲ್ಲ.
ಹಾಂ. ಸೊ ಏನು ಮೊಲ ಸಾಯಲ್ವಾ?
ಸಾಯಲ್ಲ ಸಾಯಲ್ಲ ಸರ್, ಮೊಲ ಸಾಯಲ್ಲ, ನವಿಲು ಸಾಯಲ್ಲ ಸರ್.
ನ ನವಿಲು? ಅದೇ ನವಿಲ್ ಗಿಲ್ ಸತ್ತೋದ್ರೆ ನಮ್ಮ ಒಳಗಡೆ ಹಾಕ್ಬಿಡ್ತಾರಲ್ಲ ಅದಕ್ಕೆ.
ಇಲ್ಲ ಸರ್, ಯಾವುದಕ್ಕೆ ಕಾರಣಕ್ಕೂ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ, ಯಾವುದೇ ಪ್ರಾಣಿಗಳು ಸಾಯಲ್ಲ. ಏನಂದರೆ ನಾವು ಬೇವಿನಕಾಯಿ ತಿಂತೀವಲ್ಲ, ಅದು ಬೇಡ ಅಂತೀವಲ್ಲ, ಆ ಥರ ಆಗುತ್ತೆ ಇದು. ಅದು ಮತ್ತೆ ವಾಪಸ್ ಬರಲ್ಲ.
ಓಕೆ
ಇತವಟ್ಟು ಅಂತದ ತನಕ ಅದಕ್ಕೆ ತನಕ ಏನು ಬಂದಿಲ್ಲ. ಪುನಃ ನಮಗೆ ಈಗ ಪೈರಾಯಿತು, ಪೈರು ಎಕ್ಸ್ಟೆಂಡ್ ಕಾಪಾಡ್ಕೊಂಡೆ. ನೆಕ್ಸ್ಟು ಕಾಯಿ ಮಗುರು ಬರ್ತದೆ ಸರ್. ಕಾಯಿ ಮಗುರು ಬಂದಾಗೆ ಮುಳ್ಳಂದಿ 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 ಏನು ಮಾಡ್ತದೆ, ಎರಡು ಕಟ್ಟಿಂಗ್ ಮೂರು ಕಟ್ಟಿಂಗ್ ಗಂಟ ದಂಡಕ್ಕೆ ಬಂದಿಲ್ಲ ಸರ್ ಕಾಯಿಗೆ.
ಓಕೆ
ನಾಲ್ಕನೇ ಕಟ್ಟಿಂಗಲ್ಲಿ ಡೈಲಿ ಇಪ್ಪತ್ತು ಕಾಯಿ ಕಟಿಂಗ್ ಮಾಡೋದು, ಕಾಯಿನ ಇಪ್ಪ ಇಪ್ಪತ್ತು ಕಾಯಿ ಡೈಲಿ ಕಟಿಂಗ್ ಮಾಡ್ತಿತ್ತು.
ಇಪ್ಪತ್ತು. ಹಾಂ.
ಇದಕ್ಕೆ ಮತ್ತೆ ಅವರೇ ನನಗೆ ಬಾಂಡಮ್ ಕೊಟ್ಟರು, ಅವ್ರಿಗೆ ಕಾಲ್ ಮಾಡಿ ಇದ್ರ ಮಾಹಿತಿ ತಿಳ್ಕೊಂಡೆ. ಅದಕ್ಕೆ ಅವರು ಡಾಕ್ಟರ್ ಮುಳ್ಳು ಅಂತ ಕೊಟ್ಟರು. ಅದಕ್ಕೆ ನಾನು ಸ್ಪೇರ್ ಮಾಡಿದೆ. ಅದು ಸ್ಪೇರ್ ಮಾಡಿದ್ಮೇಲೆ ಇವಾಗ ನಮ್ಮ ತೋಟಕ್ಕೆ ಯಾವುದೇ ಪ್ರಾಣಿಗಳು ಖಂಡಿತ ಬಂದಿಲ್ಲ.
ಸೊ ಈ ಬಾಂಡಾನ್ ಅಂತ ಹೇಳಿದ್ರಲ್ಲ, ಅದು ಎಷ್ಟು ಈ ಎರಡೂವರೆ ಎಕರೆಗೆ ಎಷ್ಟು ಲೀಟ್ರ್ ಹೊಡೆದ್ರೆ ಏನದು?
ಹ್ಞೂ ಹ್ಞೂ ಸರ್, ಒಂದು ಕ್ಯಾನ್ಗೆ ಅರ್ಧ ಲೀಟ್ರ್ ಹಾಕೊಂಡು ಸ್ಪೇರ್ ಮಾಡಿದೆ ಸರ್. ಅದು ಗಿಡಕ್ಕೆ ಸ್ಪೇರ್ ಮಾಡಿದೆ.
ಅಲ್ಲ, ಒಂದು ಒಂದು ಕ್ಯಾನಲ್ಲಿ ಸಾಕಾಯ್ತಾ ನಿಮ್ಗೆ ಅಂತ?
ಇಲ್ಲ ಸರ್, ನಾನು ಎರಡಕ್ಕೂ ಎರಡು ಕ್ಯಾನ್ ಈಗ ಸಣ್ಣ ಪೈರಲ್ವ ಸರ್, ಎರಡು ಕ್ಯಾನು ಸಾಕಾಗುತ್ತೆ, ದಪ್ಪದಕ್ಕೆ ಸಾಲಲ್ಲ.
ಹಾಂ. ಸೊ ಗಿಡದ ಮೇಲೆ ಹೊಡೆದ್ರಾ?
ಗಿಡದ ಮೇಲೆ ಹೊಡೆದೆ ಸರ್, ಗಿಡಕ್ಕೂ ತೊಂದರೆ ಏನಿಲ್ಲ, ಒಂದೊಂದು ಗಿಡನ ಸೇರಿಸೇ ಹೊಡೆದೆ ಸರ್.
ಎಲ್ಲ ಒಂದೊಂದು ಗಿಡನೂ ಸೇಫ್ ಅಂದ್ರೆ ಎರಡೂವರೆ ಎಕರೆಲ್ಲಿ ಎಲ್ಲ ಗಿಡ ಎಲ್ಲ ಸಸಿ ಮೇಲೆ ಸ್ವಲ್ಪ ಬಿಟ್ಕೊಂಬಂದ್ರ ಆವಾಗ್ಲಿಂದ ನಿಮಗೆ ಮೊಲ ನವಿಲ್ ಕಾಟ ಬಂದಿಲ್ಲ.
ಎರಡೂವರೆ ಎಲ್ಲ ಗಿಡ ಎಲ್ಲ ಎಲ್ಲ ಹೊಡೆದೆ ಸರ್. ನವಲು ಬಂದಿಲ್ಲ ಬಂದಿಲ್ಲ.
ಆಮೇಲೆ ಪುನಃ ಮುಳ್ಳಂದಿ ಶುರು ಆಯ್ತಾ?
ಮುಳ್ಳಲ್ಲಿ ಶುರು ಆಯ್ತು ಅಂದರೆ ಕಾಯಿ ಬರ್ತದೆ, ಕಾಯಿ ಬರ್ತದೆ ಸರ್, ಆವಾಗ ಮುಳ್ಳಲ್ಲಿ ಸಾಯ್ತದೆ, ಸ್ಟಾರ್ಟ್ ಆಯ್ತು ಕಾಯಿ ತಿನ್ನೆ.
ಸೊ ಕಾಯಿ ಕಾಯಿ ಬಂದು ನಾಲ್ಕನೇ ಕಟಾವಲ್ಲಿ.
ಹೌದು ಹೌದು
ಓಕೆ. ಎಷ್ಟೇ ಎಷ್ಟು ತಿಂಗಳಾಯ್ತು ಮೊಲದ ಕಾಟ ಮತ್ತೆ ನವಿಲ್ ಕಾಟ ಇರಲಿಲ್ಲ?
ಸರ್. ನಮಗೆ ಸ್ಟಾರ್ಟಿಂಗು ಹದಿನೈದು ದಿನ ಪೈರು ಹಾಕಿದೆ, ಹತ್ತು ದಿನ ಪೈರು ಬತ್ತು, ಹದಿನೈದು ದಿನ ಕಟಿಂಗ್ ಮಾಡ್ತಿತ್ತು. ಈ ಮಗರು ಕಾಯಿ ಸ್ಟಾರ್ಟ್ ಆಗ ಗಂಟೆ ಸರ್ ಯಾವುದೇ ತೊಂದರೆ ಇಲ್ಲ ಸರ್. ಅಂದರೆ ಎರಡು ತಿಂಗಳು ದಂಡಕ್ಕೆ ಯಾವುದೇ ಪ್ರಾಣಿಗಳು ಬಂದಿಲ್ಲ.
ಎರಡು ತಿಂಗಳು ಒಂದೇ ಸತಿ ಹೊಡೆದಿದ್ದು.
ಒಂದೇ ಸಲ ಹೊಡೆದು ಸರ್.
ಮಳೆ ಗಿಳೆ ಬಂತಾ?
ಇಲ್ಲ ಸರ್, ಮಳೆನೂ ಬಂತು ಒಂದ್ಸಲಿ, ಆದರೂ ಏನು ತೊಂದರೆ ಸ್ಮೆಲ್ಲು ಅದು ಹೋಗಿರಲಿಲ್ಲ.
ಆದ್ರೂ ಓಕೆ. ಸೊ ಈಗ ನಾಲ್ಕನೇ ಕಟ್ಟಿಂಗಲ್ಲಿ ಅಂದರೆ ಎರಡು ತಿಂಗಳ ನಂತರ ನಿಮಗೆ ಈ ಮುಳ್ಳು ಹಂದಿ ಕಾಟ ಶುರು ಆಯಿತು.
ಹೌದು ಸರ್.
ಅದಕ್ಕೆ ಇನ್ನೊಂದು ಏನೋ ಹೊಡೆದ್ರಿ, ಡಾಕ್ಟರ್ ಮುಳ್ಳು ಅಂತ.
ಡಾಕ್ಟರು ಮುಳ್ಳು ಅಂತ ಮುಳ್ಳು ಅಂತ ನಿನ್ನೆ ಮೊನ್ನೆ ಸ್ಪೇರ್ ಮಾಡಿದೆ. ಅದು ಸುತ್ತ ಮಾಡಿದ್ರೆ ಒಳಗಡೆ ಮಾಡಿಲ್ಲ, ಆದರೂ ಒಂದು ಕಾಯಿ ಡ್ಯಾಮೇಜ್ ಮಾಡಿಲ್ಲ ಸರ್. ಭಾರಿ ಹಂಡ್ರೆಡ್ ಪರ್ಸೆಂಟು
ಅಂದರೆ ಒಂದು ಮೂರು ದಿನದ ಹಿಂದೆ ಮುಳ್ಳು ಹೊಡೆದಿದ್ದೀರ ನೀವು, ಆವಾಗ್ಲಿಂದ ಪುನಃ ಬ ಬಂದಿಲ್ಲ.
ಮುಳ್ಳು ಹೊಡೆದಿತ್ತು ಸರ್. ಪುನಃ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಸೊ ಈ ಮುಳ್ಳು ಹಂದಿ ಕಾಯಿನ ಕಟ್ ಮಾಡಿದ್ರೆ ಹೇಗಿರುತ್ತೆ ಕಾಯಿ ಅಂತ ತೋರಿಸ್ತೀರಾ?
ಹ್ಞೂ ತೋರಿಸ್ತೀನಿ ಸರ್, ಒಂದು ನಿಮಿಷ ನೋಡಿ ಸರ್.
ಸೊ ಈ ಈ ಥರ ಕಾಯಿ ತಿನ್ನುತ್ತೆ ಅದು.
ಈ ಥರ ಕಾಯ್ತಿದೆ ಸರ್ ಇದು.
ಈ ಈ ಥರ ಇಪ್ಪತ್ತು ಕಾಯಿ ಈ ಥರ ಅರ್ಧಂಬರ್ಧ ತಿಂದು ಹೊಟ್ಟೋಗುತ್ತೆ,
ಡೈಲಿ ಇಪ್ಪತ್ತು ಇಪ್ಪತ್ತು ಕಾಯಿ ಸರ್, ಅರ್ಧಂಬರ್ಧ ತಿಂದಿ ತಿನ್ನಲ್ಲ ಪೂರು, ಕಟ್ ಮಾಡಿ ಕಟ್ ಮಾಡಿ ಬಿಸಾಕ್ಬಿಡ್ತದೆ, ವೇಸ್ಟೇಜು ಸರ್.
ಕಟ್ ಮಾಡಿ ಬಿಸಾಕ್ಬಿಡುತ್ತಾ?
ಕಟ್ ಮಾಡಿ ಬಿಸಾಕ್ಬಿಡ್ತದೆ
ಓಹೋ. ಸೊ ಇದ್ರ ಎಷ್ಟು ಹೋಗಿರ್ಬೋದು ನಿಮ್ಮ ಕಾಯಿಗಳು?
ಸರ್. ನಮ್ದು ಇಲ್ಲಿ ಸುಮಾರು ನಾಲ್ಕು ಬೆಳೆಯಿಂದ ಚೆನ್ನಾಗಿರೋದು ಅಂದರೆ ಈ ಮಗುರು ಗೀರು ಸಣ್ಣದು ಪೈರು ಹೊಡೆದ್ರೆ ಒಂದು ಮೂರು ಟನ್ ಹೋಗುತ್ತೆ. ಈ ಮಾಮೂಲಿ ದಪ್ಪದೆ ಒಂದು ಟನ್ ಹೋಗಿದೆ ಸರ್.
ದಪ್ಪದೆ ಒಂದು ಟನ್ನು, ಅದ್ರ ಪ್ಲಸ್ ಸಣ್ಣ ಪುಟ್ಟನು.
ಪ್ಲಸ್ಸು ಸಣ್ಣದಾದ್ರೆ ದಪ್ಪ ಆಗಿದ್ರೆ ಅದು ಒಂದು ಟನ್ ಆಗುತ್ತೆ.
ಓ,
ಸಣ್ಣದು ಸಣ್ಣದಲ್ವಾ, ಅದು ಸಣ್ಣ ಮಗರನ್ನ ತಿಂದ ಮೇಲೆ ದಪ್ಪ ಆಗಿಬಿಡಲ್ವಲ್ಲ
ಒಂದು ಸತಿ ಎಷ್ಟು ಕುಯ್ತೀರ ಕಾಯಿ ನೀವು?
ಸರ್. ಒಂದು ಸತಿಗೆ ಇಲ್ಲಿ ನಾವು ಇಳುವರಿ ಚೆನ್ನಾಗಿ ಬರ್ತದೆ ಸರ್.
ಇಳುವರಿ ಹೆಂಗ್ ಬರುತ್ತೆ?
ವಾರಕ್ಕೆ ಐದು ನಾಲ್ಕರಿಂದ ಐದು ಟನ್ ಕಾಯಿ ಕುಯ್ತಿದ್ವಿ.
ನಾಲ್ಕರಿಂದ ಐದು ಟನ್ ಅಂದ್ರೆ ಅದರಲ್ಲಿ ಒಂದು ಒಂದು ಟನ್ ಹೋದ್ರೆ ನಾಲ್ಕು ಟನ್ ಬರ್ತಾ ಇತ್ತು. ಅಷ್ಟೊಂದು ಅಷ್ಟು ಲಾಸ್ ಆಗಿದೆ ನಿಮಗೆ.
ಹೌದು ಸರ್, ಅಷ್ಟು ಲಾಸ್ ಆಗ್ತಿತ್ತು.
ಇವಾಗ ಒಂದು ಮೂರು ದಿನದಿಂದ ಇದು ಮುಳ್ಳು ಹೊಡೆದಾದ್ಮೇಲೆ
ಮುಳ್ಳು ಹೊಡೆದ ಮೇಲೆ ಬಂದಿಲ್ಲ ಸರ್. ನೋಡಿ ಸರ್,
ಬಂದಿಲ್ಲ. ಮುಳ್ಳು ಏನು ತೋರಿಸ್ತೀರ ಅದು?
ತೋರಿಸ್ತೀನಿ ಸರ್. ನೋಡಿ ಸರ್, ಡಾಕ್ಟರ್ ಮುಳ್ಳು ಅಂತ ಇದು ಸರ್.
ಏನಿದೆ ಇದೇನು? ಓಕೆ, ಇದನ್ನ ಹೆಂಗೆ ಹೊಡೆದ್ರಿ?
ಇದು ಹತ್ತು ಲೀಟ್ರಿಗೆ ಐವತ್ತು ಎಮ್ ಎಲ್ ಸ್ಪೇರ್ ಹಾಕೋ ಸ್ಪೇರ್ ಮಾಡಿದೆ ಸರ್ ನಾನು. ಅಂದರೆ ಕೆಲವರು ಕಾಯಿಗೆ ಮಾಡಿ ಅಂತಂದಿರು, ಕಾಯಿಗೆ ಏನೋ ತೊಂದರೆ ಆಗಲ್ಲ ಕೈ ಇದು. ನಾನೇನು ಮಾಡಿದೆ, ಸುತ್ತ ಇದು ಸಾಲ ಹೊಡೆದೆ, ಮಧ್ಯೆ ಹೊಡೆದಿಲ್ಲ. ಯಾಕಂದರೆ ಸುತ್ತ ಸ್ಮೆಲ್ ಇರೋದ್ರಿಂದ ಒಳಗಡೆ ಬರಲ್ಲ ಅಂತ ಹೊಡೆದೆ ಸರ್. ಹಂಡ್ರೆಡ್ ಪರ್ಸೆಂಟ್ ಅದು ರಿಸಲ್ಟ್ ಬಂದಿದೆ.
ಸೊ ಬಾರ್ಡ್ರಲ್ಲಿ ಹೊಡೆದ್ರೆ, ಜಮೀನ್ ಬಾರ್ಡ್ರಲ್ಲ,
ಬಾರ್ಡ್ರಲ್ಲ ಸರ್, ಒಳಗಡೆ ಹೊಡೆದಿಲ್ಲ, ಬಾರ್ಡ್ರಲ್ಲಿ ಮಾತ್ರ ಹೊಡೆದಿರೋದು
ಬಾರ್ಡ್ರಲ್ಲಿ ಹೊಡೆದ್ರೆ ಎಷ್ಟು? ಒಂದೇ ಒಂದು ಕ್ಯಾನ, ಒಂದೇ ಒಂದು ಬಾಟ್ಲಾ?
ಸರ್.
ಇಲ್ಲ ಒಂದು ಇಡೀ ಎರಡೂವರೆ ಎಕರೆಗೆ ಒಂದೇ ಬಾಟ್ಲ ವರ್ಕ್ ಆಯಿತು.
ಒಂದೇ ಒಂದು ಬಾಟ್ಲ ಸರ್, ಬಾರ್ಡ್ರಿಗೆ ಒಂದೇ ಬಾಟ್ಲ ಸಾಕು ಸರ್, ಒಂದೇ ಬಾಟ್ಲ ಸಾಕು ಸರ್. ವರ್ಕ್ ಆಯಿತು.
ಓಕೆ, ಅಂದರೆ ಇವಾಗ ಒಂದು ಮೂರ್ನಾಲ್ಕು ದಿನದಿಂದ ಇದು ಬಂದಿಲ್ಲ.
ಇಲ್ಲ ಬಂದಿಲ್ಲ,
ಮೊದಲ ಇನ್ನೊಂದು ಹೇಳಿದ್ರಲ್ಲ, ಏನೋ ಬಾಂಡಾನ್ ಅಂತ ತೋರಿಸ್ತಿರೋದು
ತೋರಿಸ್ತೀನಿ ಸರ್. ಸರ್ ನೋಡಿ ಸರ್, ಇದೇ ಬಾಂಡಮ್ ಅಂತ.
ಬಾಂಡ್. ಓಕೆ, ಇದನ್ನ ಇದು ಇದನ್ನು ಒಂದೇ ಕ್ಯಾನ್ಗೆ ಹಾಕೊಂಡು ಹೊಡೆದಿರೋದು ನೀವು.
ಇದು ಅರ್ಧ ಲೀಟ್ರ್ ಒಂದು ಕ್ಯಾನ್ಗೆ ಸರ್. ಇದು ಗಿಡಕ್ಕೆ ಒಳಗೆ ಸ್ಪೇರ್ ಮಾಡಿದ್ದೆ ನಾನು, ಸಣ್ಣ ಪೇರಿಗೆ.
ಓಕೆ, ಸಸಿ ಸಣ್ಣ ಪೈರಿದ್ದಾಗ
ಸೊಸಿ ಡ್ಯಾಮೇಜ್ ಆಗಿಲ್ಲ, ಒಂದು ಬೇರೆ ಪ್ರಾಣಿಗಳು ಯಾವುದೋ ಮುಟ್ಟಿಲ್ಲ, ಕ್ಲಿಯರಾಗಿ ಬಂದಿದೆ.
ನಿಮ್ಮ ಪ್ರಕಾರ ಇದು ವರ್ಕ್ ಆಗ್ತಾ ಇದೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಸರ್ ಇದು.
ಸೊ ವಿಷನೂ ಅಲ್ಲ ಅಂತ ಹೇಳಿ.
ಇಲ್ಲ ಸರ್, ವಿಷನಲ್ಲ, ಕೈ ಅಷ್ಟೇ ಇದು. ಬೇವಿನಕಾಯಿ ತಿಂತೀವಿ ನೋಡಿ, ಅದೇ ಸರ್. ವಿಷ ಎಲ್ಲ ಯಾವ ಪ್ರಾಣಿ ಸಾಯಲ್ಲ, ಯಾವ ಹುಳನೂ ಸಾಯಲ್ಲ, ಅದೇ ಬೇರೆ ಪ್ರಾಣಿಗಳು ಹಾನಿ ಮಾಡಲ್ಲ.
ಓಕೆ,
ಆ ಥರ ಕೆಪ್ ಇದಕ್ಕೆ ಮಾಡಿದೆ ಸರ್.
ಸೊ ಬೇರೆ ರೈತರು ತಗೋಬೋದಾ ಇದನ್ನ?
ಹಂಡ್ರೆಡ್ ಪರ್ಸೆಂಟ್ ನಾನೇ ಸುಮಾರು ಸೇರ್ ಮಾಡಿದ್ದೀನಿ ಸರ್.
ಮಾಡಿದ್ದೀರಾ?
ಹೌದು ಸರ್.
ಓಕೆ, ಯಾವ್ಯಾವ ಬೆಳೆಗಳು ಕೊಟ್ಟಿದ್ದೀರಾ?
ಸರ್ ನಾವು ಇದು ಬೆಳೆಗೆ ಅಂತಂದರೆ ಯಾವುದೇ ಬೆಳೆ ಆದರೂ ನವಲು ಮತ್ತು ಈ ಮೊಲ ತಿನ್ನಲೇ ತಿಂತದೆ, ಎಲ್ಲ ಪ್ರತಿಯೊಂದು ಬೆಳೆಗೂ ಮಾಡ್ಬೋದು ಸರ್. ಇದು
ಅಂದರೆ ಹೆಚ್ಚಾಗಿ ಈಗ ನಿಮ್ಮ ಕಡೆ ತರಕಾರಿ ಬೆಳೆಯೋದು, ಸೊ ತರಕಾರಿಗೂ ವರ್ಕ್ ಆಗುತ್ತೆ ಇದು ಅಂತ ಹೇಳ್ತಾ ಇದ್ದಾರೆ.
ತರಕಾರಿ ಬೆಳೆ ಜಾಸ್ತಿನೇ ಬೆಳೀತಾರೆ, ಎಲ್ಲಕ್ಕೂ ವರ್ಕ್ ಆಗುತ್ತೆ ಸರ್ ಇದು.
ಓಕೆ, ಸರಿ
ಪ್ರತಿಯೊಂದು ಬೆಳೆಗೂ ವರ್ಕ್ ಆಗುತ್ತೆ ಇದು. ನಾವು ಭಾರಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಟ್ಟಿದ್ದು ಇದು. ಇದು ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಬೋದು ಸರ್.
ಸರಿ, okay, thank you.
Thank you sir.